ನಾನ್ ಸೆನ್ಸ್, ಅವ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ನನ್ನ ಮಗಳ ಮೇಲೆ ಕೈ ಮಾಡಿದಾನ. ಆ ಮಮ್ಮಿ, ಹೊಡೆದ್ಬಿಟ್ಟ ಮಧು ನನಗೆ. ನನಗೂ ನಂಬಕ್ಕಾಗ್ತಾ ಇಲ್ಲ ಮಮ್ಮಿ, ಮಧು ಈ ಥರ ಬದಲಾಗ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ನನ್ನ ಕಷ್ಟನೇ ಅರ್ಥ ಮಾಡ್ಕೊಳ್ಳಲ್ಲ ಅವನು. ತುಂಬ ಬೇಜಾರಾಗ್ತಾ ಇದೆ ಮಮ್ಮಿ. ನಾನು ಅವತ್ತು ಹೇಳಿಲ್ವಾ ಬೇಬಿ, ಅವ್ನು ಒಂದಲ್ಲ ಒಂದು ದಿವಸ ನಿನ್ಗೆ ಈ ಥರ ಮಾಡೇ ಮಾಡ್ತಾನೆ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಅವನಿಗೆ ಸ್ವಲ್ಪನೂ ನಿಯತ್ತಿಲ್ಲ. ನಿಮ್ಮ ಡ್ಯಾಡಿಗೆ ಬಡ್ಕೊಂಡೆ ನಾನು, ಯಾವ ಆಫೀಸು ಬೇಡ, ಯಾವ ಮನೆನೂ ಅವ್ನ ಅವನ ಹೆಸರು ಬರೀಬೇಡ ಅಂತ. ಅದನ್ನ ಬರ್ದ್ಮೇಲೆ ನೋಡಿ ಎಷ್ಟು ಬದಲಾಗಿದ್ದಾನೆ. ಏನು ಇನ್ಮೇಲೆ ಏನು ಮಾಡ್ಕೊಳಕ್ಕಾಗುತ್ತೆ ಅನ್ಕೊಂಡಿರ್ಬೋದು. ಅವನ್ನ ಸುಮ್ಮನೆ ಬಿಡಲ್ಲ, ಕಂಪ್ಲೇಂಟ್ ಕೊಡ್ತೀನಿ. ನಡಿ, ಕಂಪ್ಲೇಂಟ್ ಕೊಡೋಣ. ನಿಮ್ಮ ಮೇಲೆ ಕೈ ಮಾಡಿದಾನೆ ಅಂದ್ರೆ ಎಷ್ಟು ಇರಬೇಕು ಅವನಿಗೆ, ಎಷ್ಟು ಕೊಬ್ಬಿರ್ಬೇಕು ಅವನಿಗೆ. ನಾನ್ ಸೆನ್ಸ್, ಅವನಂತೂ ಸುಮ್ಮನೆ ಬಿಡಲ್ಲ ನಾನು. ಆಟ ಆಡ್ತಾ ಇದ್ದಾನಾ? ಇರು ಇರು, ಅವ್ನು ಮಾಡ್ತೀನಿ ಸರಿಯಾದ ಕೆಲಸನ. ಕಂಪ್ಲೇಂಟ್ ಕೊಡೋಣ ಕಣಮ್ಮ, ಬೇಡ ಅಂತ ಮಾತ್ರ ಅನ್ಬೇಡ. ಇಲ್ಲ ಮಮ್ಮಿ, ಕಂಪ್ಲೇಂಟ್ ಏನು ಕೊಡೋದು ಬೇಡ. ಮಕ್ಳಿಲ್ಲ ಹೊರಗಡೆ ಆಟ ಆಡ್ತಾ ಇದ್ದಾರೆ ಮಮ್ಮಿ. ಬೇಡ ಅಂತ ತಡಿಲಿಲ್ವಾ? ಹಾಂ, ತುಂಬ ತಡೆದ್ರು ಮಮ್ಮಿ, ನನಗೇನೆ ಬೇಜಾರಾಯ್ತು. ಯಾವತ್ತೂ ನನ್ನ ಕೈ ನನ್ನ ಮೇಲೆ ಕೈ ಮಾಡಿರಲಿಲ್ಲ, ಇವತ್ತು ಹೊಡೆದ್ಬಿಟ್ರಲ್ಲ, ತುಂಬ ಬೇಜಾರಾಗ್ತು. ಗೊತ್ತು ಕಣವ, ನಂಗೆ ಗೊತ್ತು. ಬರ್ಕೊಂಡೆ ನಾನು, ಬೇಡ ಬೇಡ, ಯಾವ ಲವ್ ಮ್ಯಾರೇಜ್ ಬೇಡ, ಏನು ಬೇಡ, ಸುಮ್ಮನೆ ನಾನು ಅಚ್ಚುಕಟ್ಟಾಗಿರತಕ್ಕ ಮಾಡ್ತೀನಿ ಅಂತ ಎಷ್ಟು ಹೇಳಿದ್ರು ನನ್ನ ಮಾತನ್ನೇ ಕೇಳಲಿಲ್ಲ. ಥೂ, ಹೋಗಿ ಹೋಗಿ ಹಳ್ಳಕ್ಕೆ ಬಿದ್ದಲ್ಲೇ ನೀನು, ಜೀವನನೇ ಹಾಳು ಮಾಡ್ಕೊಬಿಟ್ಟಲ್ಲೇ. ಮಮ್ಮಿ, ಇವಾಗ ಆಗಿದಾಗೋಯ್ತು, ಸುಮ್ಮನೆ ನೀನು ಅದನ್ನೇ ಹೇಳಿ ಹೇಳಿ ತಲೆ ತಿನ್ಬೇಡ ನೀನು. ಏನು ಮಾಡ್ಬೇಕು ಅನ್ಕೊಂಡಿದ್ದೆ ನೆಕ್ಸ್ಟು? ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಮಮ್ಮಿ. ಸಾರಿ ಮಮ್ಮಿ, ನಿಮ್ಮ ಮಾತು ಕೇಳಬೇಕಾಗಿತ್ತು ನಾನು. ನಿಜಕ್ಕೂ ನಂಗೆ ಸಖತ್ ಬೇಜಾರಾಗ್ತಾ ಇದೆ ಮಮ್ಮಿ, ಮೊದಲು ನನಗೆ ಹೊಡೆದ್ಬಿಟ್ನಲ್ಲ. ನೋಡು ಬೇಬಿ, ನೀನು ತಲೆಗೆಡ್ಸ್ಕೋಬೇಡ, ನಾನು ವ್ಯವಸ್ಥೆ ಮಾಡ್ತೀನಿ ಏನು ಮಾಡಬೇಕು ಅಂದ್ಬಿಟ್ಟು, ಸರಿನಾ? ಏನಕ್ಕೆ ಜಗಳ ಆಯ್ತು? ಅದೇ ಮಮ್ಮಿ, ನಾನು ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಲ್ಲ ನಿಮಗೆ? ಹಾಂ ಹಾಂ ಗೊತ್ತು ಗೊತ್ತು. ಅದಕ್ಕೆ ಮಮ್ಮಿ ನನಗೆ ಬೇಡ ಅಂತ ಅನ್ಕೊಂಡೆ. ಇವಾಗ ಮೊದಲೇ ನನಗೆ ಡೆಲಿವರಿ ಟೈಮಲ್ಲಿ ಎಷ್ಟು ಪ್ರಾಬ್ಲಮ್ ಆಗಿತ್ತು ಅಂತ ನಿಮಗೆ ಗೊತ್ತಲ್ಲ, ಮತ್ತೆ ಈಗ ಮತ್ತೆ ಪ್ರಾಬ್ಲಮ್ ಅನುಭವಿಸ್ಬೇಕಲ್ಲ ಅಂದ್ಬಿಟ್ಟು ನಾನು ಬೇಡ, ಟ್ಯಾಬ್ಲೆಟ್ ಏನಾದ್ರು ತಗೊಳ್ತೀನಿ ಅಂತ ಅಂದೆ. ಅಷ್ಟಕ್ಕೆ ಹೊಡೆದ್ಬಿಟ್ಟು ನಾನು. ಹಾಂ ಮಮ್ಮಿ, ಅಷ್ಟಕ್ಕೆ ಹೊಡೆದ್ಬಿಟ್ಟು. ಅವ್ನು ಕೊಬ್ಬು ಜಾಸ್ತಿ ಆಗಿದೆ, ಅವ್ನು ಕೊಬ್ಬು ಹೇಗೆ ಇಳಿಸ್ಬೇಕು ನಂಗೆ ಚೆನ್ನಾಗಿ ಗೊತ್ತು. ಕೊಟ್ಟಿರೋ ಆಫೀಸ್ ಮತ್ತೆ ಮನೆ ಎಲ್ಲ ವಾಪಸ್ ಇಸ್ಕೊಳ್ತೀನಿ, ಅವಾಗ ಗೊತ್ತಾಗುತ್ತೆ, ಸುಮ್ಮನಿರು. ಅದೋಗ ಅವ್ನ ಹೆಸರು ಸೇರ್ಕೊಬಿಡ್ತಲ್ಲ, ಇನ್ನೇನು ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಆ ಥರ ಆಡ್ತಾ ಇರ್ಬೋದು ಅವನು. ನಿನ್ನೆ ಹೊಡೆದಿದ್ದಾನ ಅವನು, ನಾವೇ ಒಂದು ಏಟು ಹೊಡ್ಸಾಕಿಲ್ಲ, ಅವ್ನು ಹೊಡೆಯಕ್ಕೆ ಅವನು ಯಾರು? ಅವ್ನು ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡ. ಕಂಪ್ಲೇಂಟ್ ಕೊಡೋಣ ಬಾ ಅಂದ್ರೆ ಕೇಳಲ್ವಲ್ಲ ನೀನು. ಬಿಡು ಮಮ್ಮಿ, ನಾನು ಕಂಪ್ಲೇಂಟ್ ಏನು ಕೊಡಕ್ಕೆ ಹೋಗಲ್ಲ. ಛೀ, ಯಾವ ಥರ ಬುದ್ಧಿ ಕಲ್ತಿದ್ದಾನೆ ಗೊತ್ತಮ್ಮ, ನನ್ಗೆ ಗೊತ್ತು ಇದೇ ಥರ ಆಗುತ್ತೆ, ನಿನ್ನ ಲೈಫ್ ಹಾಳು ಮಾಡ್ತಾನೆ ಅವನು ಅಂತ. ಮಳ್ಳಿನ ಥರ ಇದ್ದ, ಏನಾದರೂ ಸ್ವಲ್ಪ ತೋರಿಸ್ಕೊಳ್ತಿದ್ನಾ, ಇವಾಗ ಒಡೆಯ ಮಟ್ಟಕ್ಕೆ ಬಂದಿದ್ದಾನೆ. ಎಷ್ಟಿರ್ಬೇಕು ಅವನಿಗೆ. ನನಗೆ ಗೊತ್ತಿರೋ ಕೋಪಕ್ಕೆ ಈಗ ಹೋಗಿ ಚಂದ ಹೊಡೆದ್ಬೇಡ ಅನ್ಸ್ತಾ ಇದೆ. ನೀ ಏನು ಮಾಡಿ ಎಲ್ಲ ನಮ್ಮ ಮನೆ ಬರ ಮಕ್ಕಳೇನ ಮಾತು ಕೇಳಿಲ್ಲ ಅಂದ್ರೆ ಇನ್ನೊಬ್ರು ಕೇಳ್ತಾರ? ಎಷ್ಟು ಸಲ ಬರ್ಕೊಂಡಿದ್ದೀನಿ ನಾನು, ನನ್ನ ಮಾತನ್ನೇ ಕೇಳಲ್ವಲ್ಲ ನೀನು. ಮಧು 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 ಅನ್ಕೊಂಡು ಅಲ್ಲೇ ಬಿಸಾಯ್ತೀಯಾ. ಇಲ್ಲಿರಕ್ಕೇನು ರೋಗ ನಿನಗೆ? ಏನು ಕಮ್ಮಿ ಆಗಿದೆ? ಮಕ್ಕಳನ್ನ ಇಲ್ಲಿ ಒಳ್ಳೊಳ್ಳೆ ಸ್ಕೂಲ್ಗೆ ಹಾಕ್ಬಿಟ್ಟು ಆರಾಮಾಗಿರಮ್ಮ, ಇಲ್ಲಿ ಲೈಫ್ ಎಂಜಾಯ್ ಮಾಡು ಅಂದ್ರೆ ಹಳ್ಳಿ ಇರ್ತೀನಿ ಅಂತೀಯ. ಹಳ್ಳಿ ಇರ್ತೀನಿ ಅನ್ಕೊಂಡು ನೀನು ಅಲ್ಲಿಗೆ ಹೋಗಿ ಸೇರ್ಕೊಂಡೆ. ಇವಾಗ ನೋಡು, ಇಷ್ಟು ದೊಡ್ಡ ಮನೇಲಿ ನಿಮ್ಮ ಡ್ಯಾಡಿ ಮತ್ತೆ ನಾನು ಇಬ್ಬರೇ ಇರ್ಬೇಕು, ಸಾಯ್ಬೇಕು. ನೋಡು ಚಿನ್ನಿ, ಇನ್ನೊಂದ್ಸಲ ನೀನು ಹೋಗ್ಬೇಡ ನೀನು. ಇಲ್ಲ ಮಮ್ಮಿ, ನಾನು ನೀನು ಹೋಗಲ್ಲ, ಇಲ್ಲೇ ಇರ್ತೀನಿ ನಾನು. ಮಮ್ಮಿ ಪ್ಲೀಸ್ ಮಮ್ಮಿ, ಇದಕ್ಕೇನಾದರೂ ತೋರಿಸು ಮಮ್ಮಿ, ನನ್ನ ಹಾಸ್ಪಿಟ್ಲಿಗೆ ಹೋಗೋಣ ಮಮ್ಮಿ ಪ್ಲೀಸ್, ನನಗೆ ಬೇಡ ಮಮ್ಮಿ ಮಗು ಇವಾಗ. ಇರ್ಲಿ ಬಿಡಮ್ಮ, ಇರ್ಲಿ ಬಿಡು, ಆದ್ರೂ ಆಗುತ್ತೆ, ಏನೂ ಇಲ್ಲ, ಪರವಾಗಿಲ್ಲ. ನನಗೂ ವಿಷಯ ಕೇಳಿ ಖುಷಿನೇ ಆಯಿತು. ನಮಗೂ ನೀನು ಒಬ್ಬಳೇ ಮಗಳು, ಇರಲಿ ಬಿಡು, ಪರವಾಗಿಲ್ಲ. ನಾವು ಇಲ್ಲಿಗೆ ಯಾರಾದರೂ ಒಬ್ರು ಬೇಕಲ್ವಾ? ಇವಾಗ ಆಗೋ ಮಗುನ ಇಲ್ಲ ಸಾನ್ವಿ ಯಾರನ್ನಾರು ಇಲ್ಲಿ ಇರ್ಸ್ಕೊಳ್ತೀವಿ, ಆಗಲಿ ಬಿಡು, ದೇವ್ರು ಕೊಟ್ಟಾಗ ಬೇಡ ಅನ್ಬಾರ್ದು. ಮಮ್ಮಿ, ನಿಮಗೆ ಗೊತ್ತಲ್ವಾ ನನಗೆ ಹೆರಿಗೆ ಟೈಮಲ್ಲೆಲ್ಲ ಯಾವ ಥರ ತೊಂದರೆ ಆಯಿತು ಅಂದ್ಬಿಟ್ಟು. I know that baby, ಆದರೆ ಏನು ಮಾಡೋದು? ಓಕೆ ಪುಟ, ನಿನಗೆ ಬೇಡ ಅಂದಮೇಲೆ ನನಗೇನಿಲ್ಲ, ನಾಳೆ ಹೋಗೋಣ ಹಾಸ್ಪಿಟ್ಲಿಗೆ, ಓಕೆನಾ? ನನ್ನ ಫ್ರೆಂಡೇ ಇದ್ದಾಳೆ, ಅವಳ ಹತ್ರನೇ ಹೋಗೋಣ, ಓಕೆ? ಆಯ್ತು ಮಮ್ಮಿ, ಪ್ಲೀಸ್ ಮಮ್ಮಿ, ನಾನಂತೂ ಇನ್ನು ಹೋಗಲ್ಲ. ಅಜ್ಜಿಯವರೆಲ್ಲ ಬಾಯಿ ಬಂದಂಗೆ ಬೈದ್ಬಿಟ್ರು ಗೊತ್ತಾ? ಸ್ವಲ್ಪನೂ ತಿಳುವಳಿಕೆ ಇಲ್ಲ ಜನಗಳು, ಸುಮ್ಮನೆ ವಟ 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 ಅನ್ನೋದೇ. ಅಯ್ಯಪ್ಪ, ಆ ನಿಂಗಜ್ಜಿ ಇದ್ದಾಳಲ್ಲ, ಅಯ್ಯ ಅವಳಂತೂ ಏನು ಹುಸಿ ಮಾತಾಡ್ತಾಳ ಅಯ್ಯಮ್ಮ, ಏನದೇನು ಬಾಯ ಏನದು ಚೀ. ನಾನು ಅದಕ್ಕೇನಪ್ಪ ನಿಮ್ಮ ಮನೆಗೆ ಬರೋಕ್ಕೆ ಬೋರು, ನಮಗೆ ಇಷ್ಟನೇ ಆಗಲ್ಲ ನನಗೆ. ನಿಮ್ಮ ಡ್ಯಾಡ್ ಆಗೋನು ಹೋಗೋಣ ಹೋಗೋಣ ಅಂತಾರೆ, ನನಗೆ ಇಷ್ಟ ಆಗಲ್ಲ. ಏನು ಒಂಥರ ಮಾತಾಡ್ತಾ ನಿಂಗಜ್ಜಿ. ಪಾಪ ಇನ್ನೊಬ್ರು ಅಜ್ಜಿ ಇದ್ದಾರಲ್ಲ, ಅವ್ರು ತುಂಬ ಒಳ್ಳೆಯವರು, ಅವ್ರ ಬಗ್ಗೆ ಏನು ಮಾತಾಡಂಗಿಲ್ಲ. ಆದರೆ ಈ ನಿಂಗಜ್ಜಿ ತುಂಬ ಬಾಯಿಯವರು, ಅದೇ ಯಾವ ಥರ ತಡ್ಕೊಂಡಿದ್ಯೋ ಏನೋ. ಅದಕ್ಕೇ ಬಿಟ್ಕೊಂಡಿದ್ದು ನಾನು, ಬಂದು ಇರಮ್ಮ ಇರಮ್ಮ ಇಲ್ಲಿಗೆ ಬಂದ್ಬಿಡಮ್ಮ ಅಂತ. ಎಷ್ಟು ಹೇಳಿದ್ರು ಏನಕ್ಕೆ ನಮ್ಮ ಮಮ್ಮಿ ಹೇಳ್ತಾರೆ ಅನ್ನೋದೇ ಸ್ವಲ್ಪನೂ ಅರ್ಥ ಮಾಡ್ಕೊಳ್ಳಲ್ಲ ನೀನು. ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡ್ತೀಯಾ. ಇವಾಗ ನೋಡು, ಪ್ರೀತಿ ಪ್ರೀತಿ ಅನ್ಕೋ ಹೋದೆ, ಇವಾಗ ನೋಡ್ದ ಯಾವ ಥರ ಅನ್ಭವಿಸ್ತೆ ಅಂದ್ಬಿಟ್ಟು. ಇನ್ಮೇಲೆ ಅದು ನಾನು ಹೇಳ್ದೆ ಕೇಳ್ಕೊಂಡು ಇರು ಪುಟ. ನಾನು ನಿನ್ನ ನಿಮ್ಮ ಮಮ್ಮಿ, ನಾನು ನಿನ್ನ ಶತ್ರು ಅಲ್ಲ, ಓಕೆ? ಎಷ್ಟು ಇಷ್ಟಪಡ್ತೀನಿ ಗೊತ್ತಾ ನಿನ್ನ ಇರೋಳು ಮಗಳು ಅಂದ್ಬಿಟ್ಟು ನಾವು ಎಷ್ಟು ಇಷ್ಟಪಡ್ತೀವಿ ಡ್ಯಾಡಿ ಮತ್ತೆ ನಾನು. ಪ್ಲೀಸ್ ಪುಟ, ಇನ್ನು ಹೋಗಬೇಡ, ಇಲ್ಲೇ ಇರು ನೀನು. ಎಂಟಿ ಬೇಕು ಅಂದರೆ ಬರಲಿ, ಬರಲಿಲ್ಲ ಅಂದರೆ ಡಿವೋರ್ಸ್ ಕೊಡೋಣ, ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೋಬೇಡ. ಮಮ್ಮಿ ಡಿವೋರ್ಸ್ ಎಲ್ಲ ಬೇಡ ಮಮ್ಮಿ. ಏನು ರೋಗ ಬಂದಿದೆ ನಿನಗೆ? ಏನು ರೋಗ ಬಂದಿದೆ? ಇನ್ನೂ ಅವನ ಬಗ್ಗೆ ಇನ್ನೂ ಪ್ರೀತಿ ಇಟ್ಕೊಂಡಿದ್ಯಾ ನೀನು ಇಷ್ಟೆಲ್ಲ ಆದಮೇಲೆ? ಆ ಪ್ರೀತಿ ಅಂತಲ್ಲ ಮಮ್ಮಿ, ಅದೆಲ್ಲ ಏನು ಬೇಡ ನನಗೆ, ಇರಲಿ. ಗೊತ್ತು ಕಣೆ ನಿನ್ನ ಬುದ್ಧಿ ಏನು ಅಂತ, ಅವ್ನು ಬಿಟ್ಟಿರಲ್ಲ ನೀನು, ನನಗೆ ಗೊತ್ತು. ಹಾಗೇನಿಲ್ಲ ಮಮ್ಮಿ, ಅದೆಲ್ಲ ಬೇಡ ಮಮ್ಮಿ, ಡಿವೋರ್ಸ್ ಗಿವರ್ಸ್ ಏನು ಬೇಡ. ಸರಿನಮ್ಮ ಆಯಿತು. ನೋಡು ಮುಖ ಎಲ್ಲ ಯಾವ ಥರ ಆಗಿದೆ, ಏನೇ ಇದು ನಿನ್ನ ಏನು ನಿನ್ನ ಸ್ವಲ್ಪನೂ ನಿನ್ಗೆ ಕೇರ್ ಮಾಡೋಕ್ಕೆ ಬರಲ್ಲ ನೋಡಿ, ಎಲ್ತೆಲ್ಲ ಹಾಳಾಗಿದೆ, ನಿನ್ನ ಫೇಸ್ ನೋಡಿ ಎಷ್ಟು ಡಲ್ ಆಗಿದೆ ಅಂದ್ಬಿಟ್ಟು. ಸ್ವಲ್ಪ ಡ್ರೈ ಫ್ರೂಟ್ಸು ಫ್ರೂಟ್ಸು ಎಲ್ಲ ಹೆಚ್ಚಾಗಿ ತಿನ್ನಬೇಕು ಪುಟ, ರೈಸ್ ಐಟಮ್ ಇವೆಲ್ಲ ಕಮ್ಮಿ ಮಾಡಬೇಕು. ಸುಮ್ಮನೆ ಅಡ್ಡದಿಡಿ ಏನೇನೋ ತಿಂತೀಯ ಅವ್ರ ಜೊತೆ ಸೇರಿಕೊಂಡು, ಅದಕ್ಕೆ ನಿನ್ನ ಲುಕ್ಕೆಲ್ಲ ಬದಲಾಗಿದೆ ನೋಡು. ಅವಾಗೆಲ್ಲ ಎಷ್ಟು ಕ್ಯೂಟಾಗಿದೆ ನೋಡು, ಮಮ್ಮ ನೋಡಿ ಎಷ್ಟು ಕ್ಯೂಟಾಗಿದ್ದೀನಿ. ನಂತರ ಮೇಂಟೈನ್ ಮಾಡಬೇಕು ಪುಟ, ಅವ್ರ ಜಸ್ಟ್ ಸೇರ್ಕೊಂಡು ಅವ್ರ ಥರನೇ ಆಡ್ತೀಯಪ್ಪ. ನಾಳೆಯಿಂದ ಜಿಮ್ಮಿಗೆ ಬಾ ನನ್ನ ಜೊತೆ, ಓಕೆನಾ? ಹಾಂ ಮಮ್ಮಿ ಪ್ಲೀಸ್ ಮಮ್ಮಿ, ಅವೆಲ್ಲ ನಾನು ಕರಿಬೇಡಿ. ಏನೇ ನಿಂದು? ಅಯ್ಯೋ ಹೋಗಿ ಹೋಗಿ ಅವನ ಮದುವೆ ಆದಲ್ಲಿ ನಾನೆಲ್ಲಾದ್ರೂ ಫಾರಿನ್ ಹುಡುಗ ಮದುವೆ ಮಾಡ್ತಿದ್ದೆ, ನಿಮ್ಮದೇ ಜಾಲಿಯಾಗಿರ್ಬೋದಾಗಿತ್ತು ಅಲ್ವಾ? ಹೋಗಿ ಹೋಗಿ ಅವ್ನು ಕಟ್ಕೊಂಡಲ್ಲ. ಏನೋ ಬಿಡು ಮಮ್ಮಿ, ನನ್ನ ಹಣೆ ಬರೈತು ಆಯಿತು. ಅದ್ರ ಬಗ್ಗೆ ಅವನ ಬಗ್ಗೆ ಮಾತಾಡೋಕ್ಕೂ ನಂಗೆ ಇಂಟ್ರೆಸ್ಟ್ ಇಲ್ಲ ಮಮ್ಮಿ. ಸರಿ ಆಯಿತು ಮಮ್ಮಿ, ಡ್ಯಾಡಿಗೆ ಹೇಳಿದ್ರಾ? ಹಾಂ ಹೇಳಿದ್ದೀನಿ, ರಶ್ಮಿ ಬಂದಿದ್ದಾಳೆ ಅಂತ ಹೇಳಿದ್ದೀನಿ ಅಷ್ಟೇ, ಈ ಥರ ಜಗಳಕ್ಕೆ ಬಂದಿದ್ದಾಳೆ ಅಂತ ಏನು ಹೇಳಿಲ್ಲ ನಾನು, ಸರಿನಾ? ಬರ್ತೆ ಡ್ಯಾಡಿಗೆ ಏನೇ ನಡೀತು ಅಂದ್ಬಿಟ್ಟು ಡೀಟೇಲಾಗಿ ಹೇಳು, ಹೊಡೆದಿದ್ದನ್ನ ಹೇಳ್ಬೇಕು ನೀನು, ಸರಿನಾ? ಹೊಡೆದ ಅಂತ ಹೇಳು, ಒಂದೆರಡು ಎಕ್ಸ್ಟ್ರಾ ಸೇರಿಸ್ಕೊಂಡೆ ಹೇಳು, ಪರವಾಗಿಲ್ಲ. ನಿಮ್ಮ ಡ್ಯಾಡಿಗೆ ಏನು ಹಳಿ ಮೈನ ಮೇಲೆ ಪ್ರೀತಿ ಉಕ್ಕಿ ಹರಿಯುತ್ತೆ, ಈ ಥರ ಮಾಡಿರೋದು ಗೊತ್ತಾಗ್ಬೇಕು ಅವ್ರಿಗೂ. ಹೇಳ್ಬೇಕು ನೀನು ಪುಟ, ಸುಮ್ಮನೆ ಇರಂಗಿಲ್ಲ, ಓಕೆ? ಹೊಡೆದಿದ್ದ ವಿಷಯ ಎಲ್ಲ ಹೈಲೈಟ್ ಮಾಡಿ ಹೇಳು. ಸರಿ ಮಮ್ಮಿ ಆಯಿತು. ಅವ್ನಿಗೆ ಬಡ್ಕೊಂಡೆ ನಾನು ನಿಮ್ಮ ಡ್ಯಾಡಿಗೆ, ಬೇಡ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಬೇಡ ಅಂತ. ಅಟ್ಲೀಸ್ಟ್ ನನ್ನ ಮಾತನ್ನೇ ಕೇಳಲ್ಲಪ್ಪ. ನಾನು ಹೇಳಿದ್ದೀನಿ, ಬಡ್ಕೊಂಡಿದ್ದೀನಿ ನಾನು, ಅವನ ಹೆಸ್ರಿಗೆ ಮನೆ ಆಫೀಸ್ ಮಾಡಬೇಡ, ಅವ್ನು ಹೆಚ್ಕೊಳ್ತಾನೆ ಅಂತ. ಅದೇ ಥರ ಹೆಚ್ಕೊಂಡು ಹೊಡೆದಿದ್ದಾನೆ ನೋಡಿ ನಿನಗೆ. ಹೊಡಿಬೇಕು ಅಂತ ಏನಿತ್ತು ಅವನು ಸ್ಲೋಫರ್ ಅವನು. ಅವನು ಮಾತ್ರ ನನಗೆ ಗೊತ್ತಿರೋ ಕೋಪಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಬೇಡ ಅನ್ಸ್ತಾ ಇದೆ. ನೀನು ಯಾಕೆ ಒಪ್ತಾ ಇಲ್ಲ? ಬಾರಿ ಕಂಪ್ಲೇಂಟ್ ಕೊಡೋಣ. ಮಮ್ಮ ಪ್ಲೀಸ್ ಮಮ್ಮ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಬೇಡ ಅಂತ ಹೇಳ್ತಾ ಇಲ್ಲ ನಾನು, ಕಂಪ್ಲೇಂಟ್ ಏನು ಬೇಡ. ಸರಿ ಆಯಿತು. ಹಲೋ
ಹಲೋ ರಶ್ಮಿ, ನಾನು ಮಾದೇವ.
ಏನು ನಾನು ಫೋನ್ ಮಾಡಬೇಡ ಅಂತ ಹೇಳಿಲ್ವ ನಿನಗೆ? ಏನಕ್ಕೆ ಫೋನ್ ಮಾಡ್ತಾ ಇದ್ದೀನಿ ನೀನು?
ಸಾರಿ ರಶ್ಮಿ, ಅಲ್ಲ ಯಾಕೆ ನಾನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದೆಯೇ? ಬ್ಲ್ಯಾಕ್ ಲಿಸ್ಟಿಂದ ರಿಮೂವ್ ಮಾಡಿಲ್ಲಿ.
ನೋಡು ಮಧು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಫೋನ್ ಮಾಡಬೇಡ ನೀನು ನನಗೆ. ಹೇಳ್ತಾ ಇಲ್ವಾ ನಿನ್ನ ಜೊತೆ ಬಾಳಕ್ಕೆ ನಂಗೆ ಇಷ್ಟ ಇಲ್ಲ, ಇಷ್ಟ ಇಲ್ದೋದಕ್ಕೆ ಇಲ್ಲಿಗೆ ಬಂದಿರೋದು ನಾನು, ಅರ್ಥ ಮಾಡ್ಕೊ ನೀನು.
ರಶ್ಮಿ ಸಾರಿ ಅಂತ ಹೇಳದ್ನಲ್ಲ ನೋಡು, ಅದನ್ನೇ ಕಟ್ಕೊಂಡ್ರದ. ಪ್ಲೀಸ್ ಬಾ ನೀನು, ಬರಲ್ಲ ಇವಾಗ ಕರ್ಕೊಬರಕ್ಕೆ.
ನೋಡು, ನೀನು ಹೇಳ್ದಂಗೆಲ್ಲ ಕುಣಿಯೋಕ್ಕಾಗಲ್ಲ ಮಧು, ಫಸ್ಟ್ ಫೋನ್ ಇಡೋ ನೀನು.
ರಶ್ಮಿ ಪ್ಲೀಸ್ ಅರ್ಥ ಮಾಡ್ಕೊ ರಶ್ಮಿ, ಯಾಕೆ ರಶ್ಮಿ ಪ್ಲೀಸ್ ಕಣೆ, ನೀನು ಬಿಟ್ಬಿಟ್ಟು ನನಗೆ ಇರೋಕ್ಕಾಗಿಲ್ಲ.
ನಾನು ಎಷ್ಟು ಇಷ್ಟಪಡ್ತೀನಿ ನೀನು, ನನ್ನ ಅರ್ಥನೇ ಮಾಡ್ಕೊಳ್ಳಲ್ಲ ರಶ್ಮಿ, ಸಾರಿ ಕಣೋ. ನೋಡು, ನಾನು ನಿನ್ನ ಮೇಲೆ ಕೈ ಮಾಡಬಾರ್ದಾಗಿತ್ತು. ನಾನು ನಿನ್ನ ಗಂಡ ಅಲ್ವಾ, ಒಂದು ಏಟು ಹೊಡೆದ್ರೆ ಏನಾಯ್ತದೆ ನೋಡು. ಬೇಕಾದ್ರೆ ನೀನು ಬಂದು ಒಂದು ಹತ್ತು ಏಟೆ ಹೊಡಿದ ಹೊಡ್ಸ್ಕೊತೀನಿ. ಪ್ಲೀಸ್ ನಾನು ಬಿಟ್ಟು ಹೋಗ್ಬೇಡ ನೀನು. ಯಾಕೆ ಅಷ್ಟೊಂದು ಹಂಗೆ ಒಂಟೆ ಹೋದೆ ನೀನು? ನನಗೆ ನಿಜಕ್ಕೂ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಪ್ಲೀಸ್ ಕಣೆ, ಅಲ್ಲಿ ಯಾರಿಗೂ ಮಮ್ಮಿ ಡ್ಯಾಡಿಗೆ ಯಾರಿಗೂ ಹೇಳ್ಬೇಡ ನೀನು.
ಏ ಕೊಡೆ ಫೋನ ಕೊಡೆ. ಹಲೋ,
ಅತ್ತೆ, ಹ್ಞೂ, ಹೇಳಿ ಅತ್ತೆ.
ಏನೋ ಹೇಳೋದು? ನನ್ನ ಮಗಳಿಗೆ ಹೊಡಿತೀಯ ನೀನು ಲೋಫರ್? ಏನು ಅನ್ಕೊಂಡಿದ್ಯಾ ನೀನು? ಏನು ಅನ್ಕೊಂಡಿದ್ಯೋ? ನಿನ್ನ ಪ್ರೀತಿಗೋಸ್ಕರ ಇಷ್ಟೆಲ್ಲ ಆಡಂಬರದಲ್ಲಿದ್ದ ನನ್ನ ಮಗಳು ಹ್ಮ್ ಯಾವ ಥರ ಚೇಂಜ್ ಆದ್ಲು ಅನ್ನೋದು ನಿನ್ಗೆ ಗೊತ್ತಿಲ್ವೇನೋ? ನಿನಗೋಸ್ಕರ ಎಲ್ಲ ಅಡ್ಜಸ್ಟ್ ಮಾಡ್ಕೊ ಬಂದ್ಲು. ಆ ಏನು ಬೋದ್ರು ಬೈಸ್ಕೊಂಡು ಏನು ಮಾಡಿದ್ರು ಬೈಸ್ ಸಹಿಸ್ಕೊಂಡು ಬಂದ್ಲು. ಅದಕ್ಕೆ ಹೊಡ್ಬಿಟ್ಟ ನೀನು. ಹೊಡಿತೀಯೇನೋ ನನ್ನ ಮಗಳಿಗೆ ನೀನು? ಏನೋ ಕಂಬಿ ಎಣ್ಸಕ್ಕೆ ಆಸೆ ಆಗಿದೆಯಾ? ಮಮ್ಮ ಮುಡುಕ್ ಫೋನ್ನ ಅನ್ಕೊಟ್ಟೇನು ಮಾತು.
ಅತ್ತೆ, ಸ್ವಲ್ಪ ಹಿಂದು ಮುಂದೆ ಯೋಚನೆ ಮಾಡಿ, ನಾನೇನು ಸುಮ್ಮ ಸುಮ್ಮನೆ ಹೊಡೆದಿಲ್ಲ.
ಏ ಸುಮ್ಮನಾದ್ರೆ ಯಾಕೋ ಹೊಡಿತೀಯ ನೀನು ನನ್ನ ಮಗಳಿಗೆ? ಏನಕ್ಕೆ ಹೊಡಿತೀಯಾ? ಹೊಡಿಬೇಕನ್ನೋದೇನೋ ನೀನು? ನಾವೇ ಒಂದು ಡೇಟ್ ಹೊಡ್ಸಾಕಿಲ್ಲ ನನ್ನ ಮಗಳನ್ನ, ನೀನು ಹೊಡಿತೀಯಾ? ನೋಡು, ಒಳ್ಳೆ ಮಾತಲ್ಲ ಹೇಳ್ತಾ ಇದ್ದೀನಿ, ಇನ್ನೊಂದ್ಸಲ ನನ್ನ ಮಗಳ ಫೋನ್ ಮಾಡಬೇಡ ನೀನು.
ಅತ್ತೆ, ನೀವಾರು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಇದಕ್ಕೆ ಹಿಂಗೆ ಅಡೀರಿ ನೀವು? ಆ, ಒಳ್ಳೆ ಸರಿ ಬಿಡಿ ನೀವೇ.
ಏನೋ ಏನು ನಿಂದು ನಿಂದು ಉಪದೇಶ ಕೇಳಕ್ಕೆ ನಂಗೆ ಇಷ್ಟ ಇಲ್ಲ ಕಣೋ. ಇಡೋ ಫೋನ್ನ. ನನ್ನ ಮಗಳಿಗೆ ಹೊಡಿಬೇಕು ಅನ್ನೋದು ಏನಿತ್ತು ನಿನ್ನು? ಏನಿತ್ತು? ನೀನು ನಂಬಿ ಬಂದಿದ್ಕಾ? ನೀನು ನಂಬಿ ನಿಂದೆ ಓಡ್ ಬಂದಲ್ಲ ಅದಕ್ಕೇನಾ? ಅವಳು ಅನ್ಭವಿಸ್ಬೇಕು ಬಿಡು, ನಿನ್ನಂತ ಲೋಫರ್ ಕಟ್ಕೊಂಡ್ಮೇಲೆ ಇನ್ನೇನು.
ಅತ್ತೆ, ದಯವಿಟ್ಟು ಹಂಗೆಲ್ಲ ಮಾತಾಡ್ಬೇಡಿ ನೀವು. ಯಾಕೆ ಹಿಂಗೆ ಮಾತಾಡ್ತಿದ್ದೀರಿ ನೀವು?
ನಾನು ಹಾಗೇನೆ ಕಣೋ ಮಾತಾಡೋದು, ನಾನು ಹಾಗೆ ಮಾತಾಡೋದು ನನ್ನ ಇಷ್ಟ, ನನ್ನ ಇಷ್ಟ ಬಂದಂಗೆ ಮಾತಾಡ್ತೀನಿ. ನನ್ನ ನನ್ನ ಮನ್ಸಿಗೆ ನೋವಾಗಲ್ವಾ? ನನ್ನ ಮಗಳಿಗೆ ಹೊಡೆದು ಕಳ್ಸಿದ್ಯಲ್ಲ, ನನಗೆ ಎಷ್ಟು ನೋವಾಗುತ್ತೆ ಮನಸ್ಸು? ಹಾಂ, ನಿನ್ನ ತಂಗಿಗೆ ಹೊಡೆದ್ಬಿಟ್ಟಿದ್ರೆ ನಿಮ್ಮ ಬಾವ ಸುಮ್ಮನೆ ಆಗ್ಬಿಡ್ತಿದ್ದ ನೀನು? ಏನು ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದ್ದೆ ನನ್ನ ಮಗಳಿಗೆ ನೀನು? ಹೇಳೋ, ಮಾತಾಡೋ.
ಅತ್ತೆ, ಹಿಂದು ಮುಂದೆ ಗೊತ್ತಿಲ್ಲದೇ ಸುಮ್ಮನೆ ಮಾತಾಡ್ಬೇಡಿ ಅತ್ತೆ ನೀವು, ಸುಮ್ಮನೆ ಕೂತ್ಕೊಳ್ಳಿ ನೀವು.
ಏನು ನನ್ನೇ ಕುಣಿಸ್ತೀಯ ನೀನು? ನನ್ನೇನು ಸುಮ್ ಕುಣಿಸ್ತೀಯ ನೀನು? ಜಾಸ್ತಿ ಮಾತಾಡಿದ್ರೆ ನಿನಗೆ ಸರಿ ಕೆಲಸ ಮಾಡ್ತೀನಿ, ಕಂಬಿ ಎಣಿಸ್ಬೇಕು ಆ ಥರ ಮಾಡ್ತೀನಿ.
ಆ, ಅಂಥ ತಪ್ಪು ನಾನೇನು ಮಾಡಿಲ್ಲ ಕಣತೆ, ಇದೇನು ಹಿಂಗೆ ಮಾತಾಡಿರಿ ನೀವು?
ಏನು ಏನು ಏ ಪೈ ಅಂತ ಇದೆಯಾ ನೀನು? ನನಗೂ ಹೊಡಿತೀಯ ನೀನು?
ನಾನು ಹಂಗಂದ ನಿಮಗೆ ಹೊಡಿತೀನಿ ಅಂತ?
ನೋಡೋ, ನೀನು ಉಪ್ತೆ ಸಲ ನಮಗೆ ಬೇಕಾಗಿಲ್ಲ. ಇನ್ನೊಂದ್ಸಲ ಫೋನ್ ಮಾಡಿದ್ರೆ ನಾನು ನಿಜಕ್ಕೂ ಮನಸ್ಸಲಾಗಿರಲ್ಲ, ಹೇಳ್ಬಿಟ್ಟಿದ್ದೀನಿ ಕೇಳ್ಕೊ. ಇನ್ನೊಂದ್ಸಲ ಫೋನ್ ಮಾಡಬೇಡ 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 ಅಷ್ಟೇನೆ. ಇಡು ಫೋನ್ನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.